ಇಲ್ಲೇ ಊರಲ್ಲಿ. ಹಾಂ, ಎಲ್ಲಿ ಲೊಕೇಶನ್ ಹಾಕ್ಲಾ? ಓಕೆ.
ಪಾರ್ಟಿ ಕಿ ನರೇಂದ್ರ ಮೋದಿ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ, ವಿಜೇಂದ್ರ ಅವ್ರಿಗೆ, ಬಾಲರಾಜ್ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ.
ಹಲೋ.
ಮತ್ತು ಏನು ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದ ಬಾಲರಾಜ್ ಅವರು, ನಾನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿಯಿಂದ ಒಟ್ಟಿಗೆ ರಾಜಕಾರಣ ಮಾಡ್ಕೊಂಡು ಬಂದವರು. ಎರಡೂ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನಿದ್ದಾಗ ಅವ್ರನ್ನ ಉಪಾಧ್ಯಕ್ಷ ಮಾಡ್ಕೊಂಡಿದ್ದೆ. ತೊಂಬತ್ತಾರರಲ್ಲಿ ಏನು ಚಾಮರಾಜನಗರ ಜಿಲ್ಲೆ ಸೆಪ್ರಾ ಬೇರ್ಪಡೆ ಹೊಸ ಜಿಲ್ಲೆ ಆದ ನಂತರ ಆ ಜಿಲ್ಲೆಯ ಯುವ ಕಾಂಗ್ರೆಸ್ ಆಗಿ ಬಾಲರಾಜ್ ಅವರು, ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾನು, ಮೈಸೂರು ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಈಗ ಬಿ ಜೆ ಪಿ ಪಕ್ಷದಲ್ಲಿ ರಾಜ್ಯ ಒ ಬಿ ಸಿ ರಾಜ್ಯಾಧ್ಯಕ್ಷರು ಅಂತ ಆರ್ ಕಟೀಲು ರಘು ಕೌಟಿಲ್ ಅವರು, ನಾವು ಮೂರು ಜನ ತ್ರಿಮೂರ್ತಿಗಳಾಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ವು. ಇವತ್ತು ನಮ್ಮ ಜೊತೆ ಇರುವಂಥ ಒಬ್ಬ ಆತ್ಮೀಯ ಸ್ನೇಹಿತ, ಒಬ್ಬ ಸಿವಿಲ್ ಇಂಜಿನಿಯರ್ ಪದವೀಧರ, ಪ್ರಾಮಾಣಿಕ ಸಜ್ಜನ, ಜನರ ಜೊತೆ ಯಾವಾಗಲೂ ಜನರಿಗೆ ಕೈಗೆ ಸಿಗುವಂಥ ವ್ಯಕ್ತಿ, ಒಳ್ಳೆಯದಾಗಲಿ ಅಂತೇಳಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದ ವತಿಯಿಂದ ಅಭ್ಯರ್ಥಿ ಮಾಡಿದ್ದಾರೆ. ಅವರಿಗೆ ನನ್ನ ಹಳಿಲಿ ಸೇವೆಯನ್ನು ಅಭ್ಯರ್ಥಿಯನ್ನು ಗೆಲ್ಲಿಸೋದು ಮುಖಾಂತರ ಮೋದಿಜಿಯವರ ಕೈ ಬಲಸೋದಕ್ಕೆ ಸಹಾಯ ಆಗಲಿ ಅನ್ನೋ ದೃಷ್ಟಿಯಿಂದ ನಾನು ಮತ್ತು ನಮ್ಮ ಸ್ನೇಹಿತರೆಲ್ಲ ಯಾವ ವಿಧವಾದ ಆಕಾಂಕ್ಷೆಗಳನ್ನು ಇಲ್ಲದೇ ಈ ರಾಜ್ಯದ ಹಿತದೃಷ್ಟಿಯಿಂದ, ಬಿ ವೈ ವಿಜಯೇಂದ್ರ ಹಿತದೃಷ್ಟಿಯಿಂದ ಒಬ್ಬ ಅಭ್ಯರ್ಥಿ ಬಾಲರಾಜ್ ಅವರು ಗೆದ್ದರೆ ನಾನು ಮತ್ತು ಬಾಲರಾಜ್ ಹಾಗೆ ಧ್ರುವನಾರಾಯಣ ಮೂರು ಜನವು ಸಹ ರಾಜಶೇಖರ ಮೂರ್ತಿಯವರ ಅನುಯಾಯಿಗಳೇ ಕೆಲಸ ಮಾಡ್ಕೊ ಬರ್ತಾ ಇದ್ವಿ. ಧ್ರುವನಾರಾಯಣವರು ಆಕಸ್ಮಿಕವಾಗಿ ಅಕಾಲಿಕ ಮರಣ ಆದರು. ಧ್ರುವನಾರಾಯಣರಿಗೆ ಬಾಲರಾಜ್ ಅವ್ರನ್ನ ರಾಜಕಾರಣದಲ್ಲಿ ಉನ್ನತಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ನೋ ಕನಸಿತ್ತು. ಅವರ ಕನಸು, ಅವರ ಆಸೆ ಈಡೇರಬೇಕು ಅಂದರೆ ಈ ಕ್ಷೇತ್ರದಲ್ಲಿ ಬಾಲರಾಜ್ ಅವರು ಲಕ್ಷಕ್ಕಿಂತ ಹೆಚ್ಚಿನ ಮತವನ್ನು ತೆಗೆದುಕೊಳ್ಳೋದು ಮುಖಾಂತರ, ಅದಕ್ಕೆ ಅವರಿಗೆ ಹೆಚ್ಚಿನ ಮತಗಳನ್ನು ಕೊಡಿಸೋದು ಮುಖಾಂತರ ಮಾನ್ಯ ಧ್ರುವನಾರಾಯಣವರ ಆತ್ಮಕ್ಕೆ ಶಾಂತಿ ಸಿಗಲಿ. ಧ್ರುವನಾರಾಯಣ ಒಬ್ಬ ಸಜ್ಜನರು, ಅವರೇನು ಜನಪರವಾಗಿ ಕೆಲಸ ಮಾಡ್ತಾಯಿದ್ರು, ಆ ಕೆಲಸ ಕಾರ್ಯಗಳನ್ನು ಮುಂದುವರ್ಸೋದಕ್ಕೆ ಬಾಲರಾಜ್ ಅವರಿಗೆ ಅನುಕೂಲ ಆಗಲಿ ಅನ್ನೋ ಹಿತದೃಷ್ಟಿಯಿಂದ ನಾವೆಲ್ಲ ಪಕ್ಷವನ್ನು ಬಿಟ್ಟು ಯಾವುದೇ ಷರತ್ತಿಲ್ಲದೆ ಮುಂಬರುವ ಯಾವುದೇ.
ಕರ್ನಾಟಕ ಕಂಡ ಹೆಮ್ಮೆಯ ಪುತ್ರರಾದಂಥ ಮಾನ್ಯ ದೇವೇಗೌಡರು ಈ ದಿನ ಮೋದಿಜಿಯವರ ಕಾರ್ಯವೈಖರಿನ ಹತ್ತು ವರ್ಷ ಏನು ಅವರು ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಅದರ ಬಗ್ಗೆ ಕಳೆದ ವಾರ ಬಂದಂಥ ಮೈಸೂರಿನ ಒಂದು ಸಾರ್ವತ್ರಿಕ ಜನಮೆಯಲ್ಲಿ ಬಹಳ ಆತ್ಮಪೂರ್ವಕವಾದ ಪ್ರಶಂಸೆ ಮಾಡೋದು ನಾವೆಲ್ಲ ನೋಡಿದ್ದೇವೆ. ಇಂಥ ಒಬ್ಬ ಹಿರಿಯರು ಬಿ ಜೆ ಪಿ ಪಕ್ಷದ ಪರವಾಗಿ ಮೋದಿಜಿಯವರ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡುವ ಉದ್ದೇಶದಿಂದ ಇಡೀ ಪಕ್ಷವನ್ನು ಬಿ ಜೆ ಪಿ ಪಕ್ಷದ ಜೊತೆಗೆ ಸಮನ್ವಯಗೊಂಡು ಇಡೀ ರಾಜ್ಯದಲ್ಲಿ ಅವರು ಮತ್ತು ಅವರ ಮತಗಳನ್ನು, ಅವರ ಪಕ್ಷದ ಮತಗಳನ್ನು ಬಿ ಜೆ ಪಿ ಪಕ್ಷದ ಅಭ್ಯರ್ಥಿಗಳಿಗೆ ಕೊಡಿಸೋದ್ರ ಮುಖಾಂತರ ಬಿ ಜೆ ಪಿ ಪಕ್ಷದ ಮತಗಳನ್ನು ಅವರು ನಿಂತಿರುವಂಥ ಮೂರು ಕಡೆ ತೆಗೆದುಕೊಳ್ಳೋದ್ರ ಮುಖಾಂತರ ಭಾಳ ಆತ್ಮಪೂರ್ವಕ ಹೊಂದಾಣಿಕೆಯಾಗಿ ಈ ದೇಶದಲ್ಲಿ ಒಳ್ಳೆಯದಾಗಬೇಕು ಅಂತ ಮಾಡಿದ ಸಂದರ್ಭದಲ್ಲಿ ನಾನು ಸಹ ನಲವತ್ತು ವರ್ಷಗಳಿಂದ ಕಾಂಗ್ರೆಸ್ಸಲ್ಲಿ ಇದ್ದರೂ ಸಹ ಇವತ್ತು ಇಂಥ ದೊಡ್ಡ ದೊಡ್ಡ ಮಹನೀಯರುಗಳೆಲ್ಲ ಈ ದೇಶದ ಹಿತದೃಷ್ಟಿಯಿಂದ, ಭವ್ಯ ಭಾರತದ ಹಿತದೃಷ್ಟಿಯಿಂದ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳು ಮೂರನೇ ಬಾರಿ ಆಗುವ ದೃಷ್ಟಿಯಿಂದ ತೆಗೆದುಕೊಂಡಿರುವಂಥ ತೀರ್ಮಾನದಿಂದ ಪ್ರೇರಣೆಗೊಂಡು, ಜೊತೆಗೆ ಬಿ ವೈ ವಿಜಯೇಂದ್ರ ಅವರು ಭವಿಷ್ಯದಲ್ಲಿ ಇಪ್ಪತ್ತೆಂಟಕ್ಕೆ ನಡೆಯುವಂಥ ಚುನಾವಣೆಯಲ್ಲಿ ಏನೊಂದು ಈ ವರ್ಣಾ ಕ್ಷೇತ್ರದಲ್ಲಿ ನಿಂತು ಎರಡು ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಮುತ್ರಿಯ ಮುಖ್ಯಮಂತ್ರಿ ಆಗೋಕೆ ಕಾರಣವಾಗಿರುವಂಥ ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ವರ್ಣಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಹದಿಮೂರು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಸಾರಿ ಗೆದ್ದು ಈ ದೇಶ ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ರೀತಿ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆಯಲ್ಲಿ ಈ ಒಂದು ಪುಣ್ಯಕ್ಷೇತ್ರ ವರ್ಣಕ್ಷೇತ್ರ ಎಲ್ಲ ಜನಾಂಗಗಳು ಒಟ್ಟಿಗೆ ಹೋಗುವಂಥ ಭಾಳ ಸಾಮರಸ್ಯ ಇರುವಂಥ ವರ್ಣಕ್ಷೇತ್ರಕ್ಕೆ ಅವರು ದೊಡ್ಡ ಮನಸ್ಸು ಮಾಡಿ ವರ್ಣಕ್ಷೇತ್ರಕ್ಕೆ ಮುಂದೆ ಅಭ್ಯರ್ಥಿ ಆಗಬೇಕು. ಇಲ್ಲಿ ಅಭ್ಯರ್ಥಿ ಆಗೋದು ಮುಖಾಂತರ ಅತ್ಯಧಿಕ ಮತಗಳನ್ನು ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಒಂದು ಕನಸಿನಿಂದ ಆ ಒಂದು ಅದು ಜಿಲ್ಲಾ ಪರಿಷತ್ ಚುನಾವಣೆ ಆಗ್ಬೋದು, ತಾಲೂಕು ಪಂಚಾಯತ್ ಚುನಾವಣೆ ಆಗ್ಬೋದು, ಮುಖ್ಯಮಂತ್ರಿ ಆದಮೇಲೆ ಸರ್ಕಾರ ರಚನೆ ಆದಮೇಲೆ ಅವತ್ತು ನಾವು ಮಾಡಿದಂಥ ಕೆಲಸಕ್ಕೆ ಅವತ್ತು ಅವರಿಗೆ ಕೂಲಿ ಕೇಳ್ತೀವಿ. ಅಲ್ಲಿವರೆಗೂ ಪ್ರಾಮಾಣಿಕವಾಗಿ ನಾವು ಪಕ್ಷಕ್ಕೆ ದುಡಿತೀವಿ. ಪಕ್ಷ ಕೊಟ್ಟಂಥ ವಿವಿಧ ಹಂತದ ಚುನಾವಣೆಗಳಲ್ಲಿ ಪಕ್ಷದ ಅಭ್ಯರ್ಥಿಗಳು ಕೆಲಸ ಮಾಡ್ತೀವಿ ಅಂತೇಳಿ ನಾವು ಪಕ್ಷಕ್ಕೆ ಸೇರಿದ್ದೇವೆ. ಇವತ್ತು ಹದಿನಾರು ನಮ್ಮ ಸ್ವಂತ ಗ್ರಾಮ ಇದ್ದಂಗೆ. ನಾನು ಇಲ್ಲಿ ಓದಿದ್ದಿಲ್ಲಿ, ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿನಲ್ಲಿ ಚಿತ್ರಮಂದಿರ ನಿರ್ಮಾಣ ಮಾಡಿದ್ದಿಲ್ಲಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ತಾಲೂಕ್ ಪಂಚಾಯತ್ ಚುನಾವಣೆ ಇಂಥ ಸಂದರ್ಭದಲ್ಲಿ ಅತ್ಯಧಿಕ ಅಂತ ಮಾತು ಕೊಡುವಂಥ ಗ್ರಾಮ ಹದಿನಾರು. ಹಾಗಾಗಿ ಹದಿನಾರಿಗೂ ಒಂದು ಇತಿಹಾಸ ಇದೆ. ನನ್ನನ್ನು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳೆಸುವಂಥ ಹದಿನಾರು ಗ್ರಾಮ ನನಗೆ ಸ್ವಂತ ಆಲತೂರಲ್ಲ, ನನಗೆ ಹದಿನಾರು ಗ್ರಾಮನೇ ನನಗೆ ಮುಖ್ಯ ಅಂತೇಳಿ ನಾನು ಇವತ್ತವರೆಗೂ ನನ್ನ ಉಸಿರಿವರೆಗೂ ಹದಿನಾರು ಗ್ರಾಮದ ಸುತ್ತಮುತ್ತ ಗ್ರಾಮಗಳಿಗೋಸ್ಕರ ನನ್ನ ರಾಜಕಾರಣ, ರಾಮೈಕ, ನನ್ನ ವೈಯಕ್ತಿಕ ಬದುಕನ್ನು ಈ ಗ್ರಾಮಕ್ಕೋಸ್ಕರ ನಾನು ಇಟ್ಟಿದ್ದೀನಿ. ಈ ಗ್ರಾಮದ ಮೇಲೆ ವಿಶೇಷವಾದ ಪ್ರೀತಿ ನನಗಿದೆ.
ಕಾಂಗ್ರೆಸ್
ಹಾಗಾಗಿ ಈ ಗ್ರಾಮದಲ್ಲಿ ಅದ್ಧೂರಿಯಾಗಿ ವಿಜೇಂದ್ರ ಅವರು ಸ್ವಾಗತ ಮಾಡೋಕ್ಕೆ ನಾನೂ ಸಹ ಈಗಾಗಲೇ ಇಲ್ಲಿರುವಂಥ ಬಿ ಜೆ ಪಿ ಎಲ್ಲ ಮುಖಂಡರ ಜೊತೆಗೆ ನಾನೊಬ್ಬ ಕಿರಿಯನಾಗಿ ಅವ್ರ ಜೊತೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಈ ಗ್ರಾಮಕ್ಕೆ ಬಂದಿದ್ದೀನಿ. ವಿಜಯೇಂದ್ರ ಅವ್ರನ್ನ ಅದ್ದೂರಿಯಾಗಿ ಸ್ವಾಗತ ಮಾಡ್ತೀವಿ. ಅವರ ಜೊತೆಗೆ ಬರುವಂಥ ಯದುವೀರ್ ಅವ್ರನ್ನ ಈ ಗ್ರಾಮದ ಮಗ ಅಂತೇಳಿ ಭಾಳ ಗೌರವದಿಂದ ನೋಡ್ಕೊಂಡು ಅವ್ರು ಕಳ್ಸ್ಕೊಡ್ತೀವಿ. ಅದಕ್ಕೋಸ್ಕರ ಎಲ್ಲ ಸನ್ನದ್ಧರಾಗಿದ್ದೀವಿ.
ಈ ಬಾರಿ ಕಾಂಗ್ರೆಸ್ ಪಕ್ಷ
ಪ್ಲಸ್ ಪಾಯಿಂಟ್ ಆಗುತ್ತಾ ಅಂತ.
ಕಾಂಗ್ರೆಸ್ ಪಕ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಪತ್ರ ಪತ್ರಿಕಾಗೋಷ್ಠಿ, ದಯವಿಟ್ಟು ಗಲಾಟೆ ಮಾಡಬೇಡಿ, ಮಾತಾಡಿ
ಹಾಂ ಸರ್, ಮಾತಾಡಿ.
ಸರ್, ಗ್ಯಾರಂಟಿ ಯೋಜನೆಗಳು ಪ್ಲಸ್ ಪಾಯಿಂಟ್ ಆಗುತ್ತಾ?
ಅಂಥದ್ದು ನ್ಯಾಯಸಮ್ಮತವಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು, ಮಾನ್ಯ ಕೆ ಪಿ ಅಧ್ಯಕ್ಷರು ಏನು ತಾವು ಭರವಸೆಗಳನ್ನು ಕೊಟ್ರಿ, ಆ ಭರವಸೆಗಳ ಮುಖಾಂತರ ಏನು ಅವನ ಮತಗಳು ತಕ್ಕ ನೂರ ಮೂವತ್ತಾರು ಜನ ತಾವು ಗೆದ್ದಿದ್ರಿ. ತಾವು ಗೆದ್ದಿದ್ದಕ್ಕೆ ಗೆಲ್ಸಿದ್ದಕ್ಕೆ ಗ್ಯಾರಂಟಿ ಕೊಟ್ಟಿದ್ರಿ. ಆ ಗ್ಯಾರಂಟಿ ಕೊಡೋದು ಇಪ್ಪತ್ತ್ಮೂರು ಚುನಾವಣೆಗೆ ಓಟ್ ಹಾಕಿ ಮುಗೀತು. ಇಪ್ಪತ್ನಾಲ್ಕು ಚುನಾವಣೆಗೂ ಅದಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಆ ಗ್ಯಾರಂಟಿಯ ಇದು ಯಾವುದು ಎಫೆಕ್ಟ್ ಆಗಲ್ಲ. ಇನ್ನು ರಾಷ್ಟ್ರೀಯ ಮಟ್ಟದಲ್ಲಿ ನ್ಯಾಯ ಗ್ಯಾರಂಟಿ ಅಂತೇಳಿ ರಾಹುಲ್ ಗಾಂಧಿ ಅವರು ಏನು ಅನೌನ್ಸ್ ಮಾಡಿದ್ದಾರೆ, ಈಗಾಗಲೇ ವಿರೋಧ ಪಕ್ಷವೂ ಸಹ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಬರಲ್ಲ. ಇನ್ನು ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಅವಕಾಶ ಇಲ್ಲದರಿಂದ ಇನ್ನು ಮುಂದೆ ಯಾವ ಗ್ಯಾರಂಟಿಯನ್ನು ಕೊಡೋಕ್ಕಾಗಲ್ಲ. ಇರೋ ಗ್ಯಾರಂಟಿಯನ್ನು ಅವ್ರು ನೆರವೇರಿಸಲೇಬೇಕು. ಅದು ಅವರ ಒಂದು ಪರಮ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir, thank you.
Okay sir, thank you.
Nandini, Bharat news T V, Mysuru.